ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಮೈಸೂರು ಪಾಕನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಮೃದುವಾದ ಮೈಸೂರು ಪಾಕು ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಯಾವ ಥರ ಮಾಡೋದು, ಏನೇನು ಪದಾರ್ಥವನ್ನು ಬಳಸಬೇಕು ನೋಡೋಣ ಬನ್ನಿರಿ. ನೋಡಿರಿ, ಇಲ್ಲಿ ನಾನು ಒಂದು ಕಪ್ಪಾಗಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಒಂದು ಲೋಟನಾದರೂ ತೊಗೋಬೋದು, ಒಂದು ಕಪ್ಪಾದರೂ ತೊಗೋಬೋದು, ಒಂದು ಅಳತೆಯಷ್ಟು ಕಡಲೆ ಹಿಟ್ಟು. ಇದಕ್ಕೆ ನಾವು ಎರಡು ಅಳತೆಯಷ್ಟು ಸಕ್ಕರೆ, ಒಂದು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ ಸಕ್ಕರೆ ಅಥವಾ ಒಂದು ಲೋಟ ಕಡಲೆ ಹಿಟ್ಟಿಗೆ ಎರಡು ಲೋಟ ಸಕ್ಕರೆ, ಈ ಥರ ತೊಗೋಬೇಕು. ಆಮೇಲೆ ಇಲ್ಲಿ ನಾನು ಎರಡು ಕಪ್ ಆಗಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ. ಒಂದು ಕಪ್ಪು ಕಡಲೆ ಹಿಟ್ಟಿಗೆ ಎರಡು ಸಕ್ಕರೆ, ಎರಡು ತುಪ್ಪ. ನಾನಿಲ್ಲಿ ತುಪ್ಪ ಚೆನ್ನಾಗಿ ಕರಗಿಸಿ ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆಗೆ ತುಪ್ಪವನ್ನು ಸವರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿಯನ್ನು ಇಟ್ಬಿಟ್ಟು ಸ್ವಲ್ಪ ದಪ್ಪ ತಳದ ಬಾಣಲಿಯನ್ನು ಇಡಬೇಕು ಸ್ನೇಹಿತರೆ. ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ ಒಂದು ಕಪ್ಪಾಗಷ್ಟು, ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿ ತನಕ ಹುರಿದ್ಬಿಟ್ಟು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಇದಕ್ಕೆ ನಾವು ಕರಗಿಸಿದ್ವಲ್ವ ತುಪ್ಪ ಎರಡು ಬಟ್ಲಾಗಷ್ಟು, ಅದರಲ್ಲೇ ಒಂದು ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಸಿ ರೆಡಿ ಮಾಡಿ ಇಟ್ಕೋಬೇಕು. ಯಾಕೆ ಹೀಗೆ ಅಂತಂದರೆ ನಾವು ಪಾಕಕ್ಕೆ ಬರೀ ಹಿಟ್ಟನ್ನು ಹಾಕಿದ್ರೆ ಸ್ವಲ್ಪ ಗಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಹೀಗೆ ಕಡಲೆ ಹಿಟ್ಟನ್ನು ತುಪ್ಪದಲ್ಲಿ ಕಲಸಿ ಇಟ್ಕೊಂಡ್ರೆ ಅದು ಗಂಟಾಗೋದಿಲ್ಲ ಅಂತ. ಅದಕ್ಕೋಸ್ಕರ ನೋಡಿರಿ, ಇಲ್ಲಿ ನಾನು ರೆಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಈ ಥರ. ಆಮೇಲೆ ಅದೇ ಬಾಣಲಿಗೆ ಎರಡು ಕಪ್ಪಾಗಷ್ಟು ಸಕ್ಕರೆ, ಅದಕ್ಕೆ ಒಂದು ಕಪ್ಪಾಗಷ್ಟು ನೀರನ್ನು ಹಾಕಿಬಿಟ್ಟು ನಾವು ಪಾಕವನ್ನು ರೆಡಿ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಪಾಕವನ್ನು ತಯಾರು ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ಅಂಟು ಪಾಕ ಬರಬಾರ್ದು, ಒಂದೆಳೆ ಪಾಕ ನೋಡಿರಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ ಒಂದೆಳೆ ಪಾಕ ಬಂದ ತಕ್ಷಣ ನಾವು ಈ ಕಲಸಿ ಇಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟು, ಅದನ್ನು ಹಾಕ್ತಾ ಹಾಕ್ತಾ ಚೆನ್ನಾಗಿ ತಿರುಗಿಸ್ಕೋಬೇಕು. ಈಗ ಪಾಕ ರೆಡಿ ಆದಮೇಲೆ ನಾವು ಮೈಸೂರು ಪಾಕ್ ಮಾಡೋದು ತುಂಬ ಈಸಿ, ಆದರೆ ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕು ಸ್ನೇಹಿತರೆ. ಯಾಕಂದರೆ ಪಾಕ ಸ್ವಲ್ಪ ಕೆಡ್ತು ಅಂತಂದರೆ ಮೈಸೂರು ಪಾಕ್ ಚೆನ್ನಾಗಿ ಬರೋದಿಲ್ಲ, ಕಲ್ಲಾಗ್ಬಿಡುತ್ತೆ, ಇಲ್ಲಾಂದರೆ ಪುಡಿ ಪುಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿರಿ ಈ ಥರ ಪಾಕದಲ್ಲಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸೋದು ಮಾತ್ರ ನಿಲ್ಲಿಸ್ಬಾರ್ದು ಸ್ನೇಹಿತರೆ, ಯಾಕಂದರೆ ತಳ ಹತ್ಬಿಟ್ಟು ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೋಡಿರಿ ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರೋದು ಪಾಕದಲ್ಲಿ. ಇದು ಈ ಥರ ಕುದೀತಾ ಕುದೀತಾ ಇರುತ್ತಲ್ಲ, ಆವಾಗ ನಾವು ಕರಗಿಸಿ ಎತ್ತಿಟ್ಕೊಂಡಿದ್ವಲ್ಲ ಎರಡು ಕಪ್ ಆಗಷ್ಟು ತುಪ್ಪ, ಅದನ್ನು ಸ್ವಲ್ಪ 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 ಹಾಕ್ಕೊತ ಹಾಕ್ಕೊತ ಈ ಥರ ಮೈಸೂರು ಪಾಕನ್ನು ರೆಡಿ ಮಾಡ್ಕೊಳ್ಳೋದು. ಅದಿಷ್ಟು ತುಪ್ಪನೂ ಬಳಸಬೇಕು ಸ್ನೇಹಿತರೆ. ಎರಡು ಕಪ್ ಆಗಷ್ಟು ತುಪ್ಪ ತೊಗೊಂಡಿದ್ವಿ, ಒಂದು ಸ್ವಲ್ಪ ಹಿಟ್ಟು ಕಲಿಸ್ಕೊಂಡ್ವಿ. ಮಿಕ್ಕಿದ ತುಪ್ಪನ ಈ ಥರ ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅನ್ನೋವಾಗ ಮತ್ತೆ ಒಂದು ಸೌಟು ತುಪ್ಪವನ್ನು ಹಾಕ್ಕೋಬೇಕು, ಮತ್ತು ತಿರುಗಿಸ್ಕೋಬೇಕು. ಈ ಥರ ಚೆನ್ನಾಗಿ ಆ ಪಾಕದಲ್ಲಿ ತುಪ್ಪದಲ್ಲಿ ಕಡಲೆ ಹಿಟ್ಟು ಚೆನ್ನಾಗಿ ಬೇಯಬೇಕು. ಆವಾಗಲೇ ನಿಮಗೆ ಗೊತ್ತಾಗುತ್ತೆ ಘಮ್ ಅಂತ ಪರಿಮಳ ಬರ್ತಾ ಇರುತ್ತೆ ಕಡಲೆ ಹಿಟ್ಟಿಂದು. ನೋಡಿರಿ ಈ ಥರ ಚೆನ್ನಾಗಿ ತುಪ್ಪ ಹಾಕ್ತಾ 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 ನಾವು ಕೈ ಆಡಿಸ್ಕೋಬೇಕು ಈ ಥರ. ಆಮೇಲೆ ಅದು ಆಗ್ತಾಯಿದೆ ಅನ್ನೋವಾಗ ನಿಮಗೆ ಗೊತ್ತಾಗುತ್ತೆ, ತಳ ಬಿಡ್ತಾ ಬರುತ್ತೆ ಆಗಲೇ ಪಾತ್ರೆದು. ಅದಕ್ಕೆ ನಾನು ಹೇಳಿದೆ ದಪ್ಪ ತಳದ್ದು ಇಟ್ಕೋಬೇಕು ಅಂತ. ಈಗಿಲ್ಲ ಆಗಿದೆ ಸ್ನೇಹಿತರೆ. ಇದನ್ನು ನಾನು ತಟ್ಟೆಗೆ ತೆಗಿತಾ ಇದ್ದೀನಿ. ತುಪ್ಪ ಸವರ್ಕೊಂಡಿದ್ವಲ್ಲ ಆ ತಟ್ಟೆಗೆ ಹಾಕಿಬಿಟ್ಟು ಚೆನ್ನಾಗಿ ತಟ್ಟೆಯನ್ನು ಒಂದು ಸಲ ಈ ಥರ ಅಳ್ಳಾಡಿಸ್ಬಿಟ್ರೆ ಚೆನ್ನಾಗಿ ಸೆಟ್ ಆಗಿಬಿಡುತ್ತೆ. ತುಂಬ ಬೇಗ ಗಟ್ಟಿಯಾಗುತ್ತೆ ಸ್ನೇಹಿತರೆ. ನೋಡಿರಿ ಎಷ್ಟು ಬೇಗ ಗಟ್ಟಿಯಾಗಿದೆ. ಒಂದು ಸ್ವಲ್ಪ ಬಿಸಿ ಇರೋವಾಗೇ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿರಿ ಚಾಕುಗೂ ಜಾಸ್ತಿ ಅಂಟ್ತಾ ಇಲ್ಲ, ಹದ ತುಂಬ ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ ನಮಗೆ. ನೋಡಿರಿ ಈ ಥರ ನಿಮಗೆ ಸ್ಕ್ವಯರ್ ಬೇಕೋ ಸ್ಕ್ವಯರು, ಡೈಮಂಡ್ ಬೇಕೋ ಡೈಮಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ನೋಡಿರಿ ಸ್ವಲ್ಪ ತಣ್ಣಗಾದಮೇಲೆ ಇದನ್ನು ತೆಕ್ಕೊಂಡ್ಬಿಡೋದು. ತುಂಬ ಈಸಿ ಸ್ನೇಹಿತರೆ, ಪಾಕ ಮಾಡ್ಕೊಳ್ಳೋದೇ ಇರೋದಷ್ಟೇ ಇದರಲ್ಲಿ ಟ್ರಿಕ್ಕು. ನೋಡಿರಿ ನಾವು ಇನ್ನೂ ಗಟ್ಟಿ ಮಾಡ್ಕೋಬೋದು. ಕೆಲವ್ರು ಗಟ್ಟಿ ಬೇಕು ಅಂತಾರಲ್ಲ, ಆ ಥರ ಮೈಸೂರು ಪಾಕ್ ಮಾಡಬೇಕಂದ್ರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು ಅದನ್ನು. ಬಾಯಲ್ಲಿಟ್ಟರೆ ಕರಗೋಗುವಂತಹ ಮೈಸೂರು ಪಾಕು ರೆಡಿಯಾಗಿದೆ ಸ್ನೇಹಿತರೆ. ನೀವು ಎಲ್ಲ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ನಂಗೆ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ನಮಸ್ಕಾರ.